ಅಲ್ಲ ಇವತ್ತಿನ ನಾಗೇಂದ್ರ ಅವರ ರಾಜೀನಾಮೆ ಕೊಡ್ತಕ್ಕಂಥ ನಿರ್ಧಾರ ಏನು ಯಾರಿಗೂ ಏನು ಅಚ್ಚರಿ ತಂದಿರತಕ್ಕಂಥದ್ದು ಏನಲ್ಲ ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ಸುಮಾರು ಎಂಬತ್ತು ಎಂಬತ್ತೈದು ಕೋಟಿ ಹಣದ ಒಂದು ರವಾನೆ ಆಗಿರ್ತಕ್ಕಂಥದ್ದೇನಿದೆ ಎಷ್ಟಿ ಕಾರ್ಪೊರೇಷನ್ನಲ್ಲಿ ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ಸರ್ಕಾರದ ತೀರ್ಮಾನಗಳು ಮೊದಲೇ ಆಗಬೇಕಾಗಿತ್ತು ಈ ರಾಜೀನಾಮೆ ಕೊಡಬೇಕಾದಂಥದ್ದು ಇದು ನನ್ನ ಅಭಿಪ್ರಾಯದಲ್ಲಿ ಕೇವಲ ಒಬ್ಬ ಮಂತ್ರಿಯಿಂದ ಆಗಿರತಕ್ಕಂಥದ್ದಲ್ಲ ಈ ಪ್ರಕರಣ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ಬರೂ ಸೇರಿ ನಡೆಸಿರತಕ್ಕಂಥ ಪ್ರಕರಣವೇ ಇದು ಬಹುಶಃ ಬೆಳಗ್ಗೆಯಿಂದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಹೇಳಿಕೆಯನ್ನು ನಿಮ್ಮ ಒಂದು ಚಾನೆಲ್ಗಳು ಏನು ಪ್ರಕಟ ಮಾಡಿದೆ ನಾನು ಹೇಳಿಲ್ಲ ಅಂತಕ್ಕಂಥದ್ದು ನಾವು ಉಪ ಮುಖ ಮುಖ್ಯಮಂತ್ರಿಗಳನ್ನ ರಾಜೀನಾಮೆ ಅಂತ ಹೇಳಿಲ್ಲ ಅನ್ನೋದು ಉಪಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಲಿಕ್ಕೆ ಕೇಳಿದ್ದೀವಿ ಅಂತಕ್ಕಂಥ ಅವ್ರು ಹೇಳೋದು ಇದೆಲ್ಲ ಡ್ರಾಮಾ ಏನಿದೆಯಲ್ಲ ಇವರಲ್ಲಿ ಆ ಒಂದು ಮಂತ್ರಿಗೆ ರಾಜೀನಾಮೆಯನ್ನು ಕೊಡುವಂಥ ಹೇಳ್ತಕ್ಕಂಥ ಧೈರ್ಯವೂ ಸಹ ಇರಲಿಲ್ಲ ಅದಕ್ಕೆ ಕಾರಣ ಏನು ಇದರಲ್ಲಿ ದೊಡ್ಡ ಮಟ್ಟದ ಕೈವಾಡಗಳಿವೆ ಇವತ್ತು ಒಂದು ವಾಲ್ಮೀಕಿ ನಿಗಮದ ಅಭಿವೃದ್ಧಿ ನಿಗಮದ ಇಷ್ಟೊಂದು ಬಹುಕೋಟಿ ಹಣ ಈ ರೀತಿ ಸ್ವೇಚ್ಛಾಚಾರವಾಗಿ ಒಂದು ಫೇಕ್ ಅಕೌಂಟ್ಗಳನ್ನು ಬೆಳಗ್ಗೆ ತೆರೆಯೋದು ಬ್ಯಾಂಕ್ನಲ್ಲಿ ಒಂದು ಗಂಟೆನೆಲ್ಲ ಹಣ ಅದನ್ನು ವಿತರಣೆ ಮಾಡೋದು ಬಹುಶಃ ಇಷ್ಟೊಂದು ಎಲೆಕ್ಟ್ರಿಫೈಯಿಂಗ್ ಸ್ಪೀಡ್ನಲ್ಲಿ ಈ ಘಟನೆ ನಡೆದಿರ್ತಕ್ಕಂಥದ್ದಿದ್ದರೂ ಈ ಕ್ಷಣದವರೆಗೆ ಈ ಒಂದು ವಿಷಯದ ಬಗ್ಗೆ ಯಾತಿಕೆ ಮುಚ್ಚಿಟ್ಟಿದ್ದು ಮಾರ್ಚ್ ತಿಂಗಳಲ್ಲಿ ನಡೆದಿರ್ತಕ್ಕಂಥ ಹಗರಣ ಇದೆ ಮಾರ್ಚ್ ಏಪ್ರಿಲ್ ಮೇ ಜೂನಲ್ಲಿದ್ದೇವೆ ಹಾಂ ಅದರಿಂದ ನಾಲ್ಕು ತಿಂಗಳಾಗಿದೆ ಈ ಪ್ರಕರಣ ಯಾಕೆ ಇಲ್ಲಿಯವರೆಗೆ ಮುಚ್ಚಿಟ್ಟಿದ್ರು ಬಹುಶಃ ಇದು ಹೊರಗಡೆ ಇದು ಯಾವುದಾದ್ರು ಮಾಧ್ಯಮಗಳು ಬರದೇ ಹೋಗಿದರೆ ಇದಲ್ಲೇ ಮುಚ್ಚಾಕ್ತಿದ್ರು ಅದರಿಂದ ಇವತ್ತು ಕೇವಲ ಈ ಮಂತ್ರಿಯ ರಾಜೀನಾಮೆ ಏನಿದೆ ಬಹುಶಃ ಇದರ ಒಂದು ತನಿಖೆ ಸ್ವಲ್ಪ ಹೊಳಹಕ್ಕೆ ಸಿರಿಯಾದ ರೀತಿ ಗಂಭೀರವಾದಂಥ ಸೀರಿಯಸ್ ಆಗಿ ತನಿಖೆ ಆದರೆ ಬಹುಶಃ ಇನ್ನು ದೊಡ್ಡ ತಲೆಗಳು